Welcome back YouTube channel. ಬೆಂಗ್ಳೂರಿಗೆ ಹೋಗಿದ್ವಲ್ಲ, ಅದೇ ಕ ವಿಡಿಯೋ, ಕಂಪ್ಲೀಟ್ ವಿಡಿಯೋ ಇದು. ಅವತ್ತು ಹಾಕಿದ್ದನ್ನು ಅದೇ ಲಾಗ್ದು ಇದು ನೆಕ್ಸ್ಟ್ ಲಾಗ್ ವಿಡಿಯೋ ಇದು. ನಮ್ಮ ಮನೆಯವರು ಮತ್ತು ನಮ್ಮ ಮಗ ಮತ್ತು ನಮ್ಮ ಚಿಕ್ಕಮ್ಮನ ಮಗ ಮೂರು ಜನ ಕೂಡ ಮಾಲ್ಗೆ ಹೋಗಿದ್ರು, ಜಿ ಟಿ ಮಾಲ್ಗೆ. ಅಲ್ಲಿ ಜಿ ಟಿ ಮಾಲ್ಗೆ ಹೋಗಿ ಸ್ವಲ್ಪ ಗೇಮ್ ಏನೋ ಆಟ ಆಡಿಕೊಂಡು ಬಂದರು. ಅಷ್ಟರೊಳಗೆ ಅಲ್ಲಿ ಬಿಗ್ ಬಾಸ್ ತ್ರಿವಿಕ್ರಮ್ದು ಪ್ರೋಗ್ರಾಮ್ ಇತ್ತಂತೆ. ಮೂರು ಜನ ಕೂಡ ಪ್ರೋಗ್ರಾಮ್ ನೋಡ್ಕೊಬಂದು ಹೇಳಿದ್ರು. ತ್ರಿವಿಕ್ರಮ್ ಮಾತಾಡ್ತಾಯಿದ್ರು, ಯಾವುದೋ ಫಿಲಮ್ ಲಾಂಚ್ ಮಾಡ್ತಾಯಿದ್ರು, ಫಿಲಮ್ದು ಲಾಂಚ್ ಬಗ್ಗೆ ಮಾತಾಡ್ತಾಯಿದ್ರಂತೆ. ಅಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ. ಜಿ ಟಿ ಮಾಲ್ ಇದು, ನಮ್ಮ ಚಿಕ್ಕಮ್ಮನ ಮನೆ ಪಕ್ಕದಲ್ಲೇ ಇರೋದು ಈ ಜಿ ಟಿ ಮಾಲು. ನೋಡಿ ಕಾಣಿಸ್ತಿದ್ದಾರೆ, ತ್ರಿವಿಕ್ರಮ್ ಬರ್ತಾರೆ, ತೋರಿಸ್ತೀನಿ ನಿಮಗೆ. ಆ ಮಾಲ್ ತುಂಬ ಚೆನ್ನಾಗಿದೆ. ಓ ಯಾವಾಗಂದ್ರೆ ಅವಾಗ ಹೋಗ್ತಿದ್ರು. ನನ್ನ ಕರೆದ್ರು, ನಾನು ಬರಲ್ಲ ಹೋಗಿ ಅಂತಂದೆ. ಅವ್ರು ಮೂರು ಜನನೂ ಜಿ ಟಿ ಮಾಲ್ಗೆ ಹೋಗಿದ್ರು. ನೋಡಿ ಮೂರು ಜನನೂ ಜಿ ಟಿ ಮಾಲ್ಗೆ ಹೋಗೋರೆ. ನೋಡಿ ಹೆಂಗಿದೆ ಜಿ ಟಿ ಮಾಲ್, ತುಂಬ ಚೆನ್ನಾಗಿದೆ. ನಾನು ಒಂದು ಎರಡು ಟೈಮ್ ಏನೋ ಹೋಗಿದ್ದೀನಿ, ಹೋಗಿ ಬಂದಿದ್ದೀನಿ. ಚೆನ್ನಾಗಿದೆ ಮಾಲು, ಮಕ್ಳುಗಳಿಗೆಲ್ಲ ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ಬಟರ್ಫ್ಲೈ ಏನು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಲೈಟ್ ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ಮಾಲ್ ಎಷ್ಟು ಚೆನ್ನಾಗಿದೆ. ತ್ರಿವಿಕ್ರಮ್ ಬಂದರು, ಲಾಂಚ್ ಮಾಡ್ತಿದ್ದಾರೆ, ಯಾವುದೋ ಫಿಲಮ್ ಬಗ್ಗೆ ಲಾಂಚ್ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ ತ್ರಿವಿಕ್ರಮ್ ಅವರು. ಏನಂದರೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬರೀ ಹಂಗೆ ನೋಡಿಬಿಟ್ಟು ವೀಡಿಯೋನ ಸ್ಟಾಪ್ ಮಾಡಿಬಿಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದು ನೋಡಿ ವಿಡಿಯೋ ಏನಂತಂದರೆ, ನನ್ನ ಅಂದರೆ ನಮ್ಮ ಭಾವನ ಮಗಳು, ನಮ್ಮ ಯಜಮಾನ್ರಿದೆಲ್ಲ ಅವ್ರ ಅಣ್ಣನ ಮಗಳು, ಡ್ರಾಯಿಂಗ್ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳು ಚಿಕ್ಕ ವಯಸ್ಸಿಂದ ಡ್ರಾಯಿಂಗ್ ಕ್ಲಾಸ್ಗೆ ಹೋಗ್ತಾಳೆ, ತುಂಬ ಚೆನ್ನಾಗಿ ಮಾತಾಡ್ತಿದ್ದಾಳೆ. ನಮ್ಮ ಮಗ ಮತ್ತು ನಮ್ಮ ಮಗಳು ಇಬ್ಬರೂ ಡ್ರಾಯಿಂಗ್ ಮಾಡ್ತವ್ರೆ. ಇದು ನಮ್ಮ ಭಾವನ ಮನೆ, ಅವರಿರೋದು ಗಾಂಧಿ ಬಜಾರಲ್ಲಿ. ನೋಡಿ ಅವ್ರ ಮನೆ ಇದು ಅಪಾರ್ಟ್ಮೆಂಟಲ್ಲಿ, ಅವ್ರ ಸ್ವಂತ ಓನಾಗಿ ಅಪಾರ್ಟ್ಮೆಂಟ್ ತೊಗೊಂಡು ಅಲ್ಲೇ ಇದ್ದಾರೆ. ನೋಡಿ ಇದು ಅವ್ರ ಮನೆ. ಸೋಫಾ ಎಲ್ಲ ಹಾಕಿದ್ದಾರೆ, ತುಂಬ ಕಾಸ್ಟ್ಲಿ ಸೋಫಾ, ಚೆನ್ನಾಗಿದೆ. ನೋಡಿ ಇಬ್ಬರು ಕುತ್ಕೊಂಡು ಡ್ರಾಯಿಂಗ್ ಬಿಡಿಸ್ತಿದ್ದಾರೆ. ಅವರಿಬ್ರಿಗೂ ಅಟ್ಯಾಚ್ಮೆಂಟ್ ಜಾಸ್ತಿ, ಚೆನ್ನಾಗಿರ್ತಾರೆ. ಅವರಿಬ್ಬರು ಜೊತೇಲಿದ್ದರೆ ತುಂಬ ಕ್ಲೋಸ್ ಆಗಿರ್ತಾರೆ. ನೋಡಿ ಟಿ ವಿ ಹಾಕಿದ್ದಾರೆ. ಇದು ಅವ್ರ ಮನೆ, ಗಾಂಧಿ ಬಜಾರಲ್ಲೇ ಅವ್ರ ಮನೆ ಇರೋದು. ಫಸ್ಟ್ ಅವ್ರು ಹನುಮಂತ ನಗರದಲ್ಲಿದ್ದರು, ಈಗ ಗಾಂಧಿ ಬಜಾರಲ್ಲಿದ್ದಾರೆ. ಅಪಾರ್ಟ್ಮೆಂಟಲ್ಲಿ ಎರಡು ರೂಮು, ಒಂದು ಕಿಚನ್ನು, ಮೂರು ಮೂರು ರೂಮು, ಮೂರು ಬಾತ್ರೂಮು, ಒಂದು ಕಿಚನ್ನು, ಒಂದು ಡೈನಿಂಗ್ ಹಾಲು ಇದೆ ಅವ್ರ ಮನೆ ಪೂರ್ತಿ. ನೋಡಿ ಇದು ಅವ್ರ ಮನೆ. ನೋಡಿ ಇದೊಂದು ರೂಮು, ತುಂಬ ಚೆನ್ನಾಗಿದೆ ಅಪಾರ್ಟ್ಮೆಂಟ್ ಪೂರ್ತಿ. ಆಮೇಲೆ ಅಪಾರ್ಟ್ಮೆಂಟು ನೀಟಾಗಿದೆ, ಆಮೇಲೆ ಸೆಕ್ಯೂರಿಟಿನೂ ತುಂಬ ಚೆನ್ನಾಗಿದೆ. ಇದೊಂದು ರೂಮು, ಅಟ್ಯಾಚ್ ಬಾತ್ರೂಮು.
ಇದು ಕಬೋರ್ಡು. ಇನ್ನು ಎದುರುಗಡೆ ಒಂದು ರೂಮ್ ಇದೆ, ಆದರೆ ಇದೊಂದು ರೂಮು ನೋಡಿ, ಅವರು ಫಿಶ್ ಹಾಕ್ತಾರೆ. ಇದೊಂದು ಬಾಲ್ಕನಿ, ಫಿಶ್ ಚೆನ್ನಾಗಿದೆ. ಅವ್ರ ಮನೇಲಿ ಚಿ ಅವಾಗಿಂದನೂ ಫಿಶ್ ತುಂಬ ಚೆನ್ನಾಗಿ ಸಾಕ್ತಾರೆ. ಇಲ್ಲೊಂದು ಬಾಲ್ಕನಿ ಇದೆ. ನೆಕ್ಸ್ಟ್ ಏನಂತಂದರೆ ಮುಂದೆ ಹೋದರೆ ಇಲ್ಲೊಂದು ಡೈನಿಂಗ್ ಟೇಬಲ್ಲು, ಸೋಫಾ, ಅದು ಎಂಟ್ರೆನ್ಸು. ನೋಡಿ, ನನ್ನ ಮಗಳಂತೂ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ, ಸೂಪರಾಗಿ ಮಾಡ್ತಾಳೆ. ಡ್ರಾಯಿಂಗ್ ಅಂದರೆ ಅವಳಿಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದ ಡ್ರಾಯಿಂಗ್ ಕ್ಲಾಸ್ಗೆ ಹೋಗಿ ಹೋಗಿ ಡ್ರಾಯಿಂಗ್ ತುಂಬ ಚೆನ್ನಾಗಿ ಮಾಡ್ತಾಳೆ. ನಮ್ಮ ಭಾವ ಇಲ್ಲ, ಇಲ್ಲೊಂದು ವಿಗ್ರಹ ಇಟ್ಟಿದ್ದಾರೆ ನೋಡಿ, ಕೃಷ್ಣ, ರಾಧಾಕೃಷ್ಣ. ನಮ್ಮ ಭಾವ ಇಲ್ಲ, ನಮ್ಮ ಭಾವ ಹೊರಗಡೆ ಹೋಗಿದ್ದಾರೆ. ಮತ್ತು ನಾನು, ಹುಡುಗರು, ನಮ್ಮ ಮನೆಯವರು ಎಲ್ಲ ಕೂಡ ಅಲ್ಲಿ ಮಾತಾಡ್ತಾ ನಿಂತಿದ್ವಿ. ನಮ್ಮ ಅಕ್ಕ ಅಡುಗೆ ಮಾಡ್ತಾಯಿದ್ರು, ತೋರಿಸ್ತೀನಿ ಬನ್ನಿ. ಇದೊಂದು ರೂಮು, ಎಕ್ಸ್ಟ್ರಾ ರೂಮು. ಇಲ್ಲಿ ಮಂಚ ಇಲ್ಲ, ಆ ಕಡೆ ರೂಮಲ್ಲಿ ಎರಡು ಇರೋದು. ಸುಮ್ಮನೆ ಗೆಸ್ಟ್ ಬಂದರೆ ಇರಲಿ ಅಂತ ಯೂಸಿಂಗ್ ಇಟ್ಕೊಂಡವ್ರೆ. ಇಲ್ಲೊಂದು ವಾಶ್ರೂಮ್ ಇದೆ. ಇನ್ನು ಇಲ್ಲಿ ಅಡುಗೆ ಮನೆ, ಕಿಚನ್ ಇದು ನೋಡಿ. ನಮ್ಮಕ್ಕ ಅಡುಗೆ ಮಾಡ್ತವ್ರೆ, ಹಾಂ ಹೇಳ್ತವ್ರೆ ನಮ್ಮಕ್ಕ. ಬಿಸಿಬೇಳೆ ಬಾತ್ ಮಾಡ್ತವ್ರೆ ನಮ್ಮಕ್ಕ. ನಾವು ಸುಮಾರು ದಿವಸ ಆಗಿತ್ತು ಹೋಗೇ ಇರಲಿಲ್ಲ, ಇವತ್ತು ಹೋಗಿದ್ವಿ. ಇಲ್ಲೊಂದು ಬಾಲ್ಕನಿ ಇದೆ, ಕಿಚನಲ್ಲಿ ಒಂದು ಬಾಲ್ಕನಿ ಇದೆ. ಇದು ಪೂರ್ತಿ ಕಿಚನ್ನು ನೋಡಿ, ಇಲ್ಲಿದೆ ಬಾಲ್ಕನಿ. ಇದು ಓಪನ್ ಮಾಡಿದ್ರೆ ಇಲ್ಲೂ ಬಾಲ್ಕನಿ. ಏನೇಂದರೆ Gandhi Bazaar bull temple road ಇದೆಯಲ್ಲ, ಅಲ್ಲೇ ಹತ್ರನೇ ಇರೋದು ಮನೆ. ನೋಡಿ ಕಾಣಿಸ್ತಿರ್ಬೋದು. ಇದು ಪೂರ್ತಿ ಇವ್ರ ಮನೆ. ನನ್ನ ಮಗಳಂತೂ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ. ನನಗಂತೂ ಒಂದು ಎರಡು ಮೂರು ಪಿಚ್ ತುಂಬ ಇಷ್ಟ ಆಯಿತು, ಪಿಕ್ ಮಾಡ್ಕೊಂಡಿದ್ದೀನಿ, ಪಿಚ್ಚೆಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ ನೋಡಿ. ಅವಳೇ ಬಿಡಿಸಿರೋದು, ತುಂಬ ಚೆನ್ನಾಗಿ ಬಿಡಿಸಿದ್ದಾಳೆ ನೋಡಿರಿ ಡ್ರಾಯಿಂಗ್ ಎಲ್ಲ. ಚಿಕ್ಕ ವಯಸ್ಸಿಂದ ಡ್ರಾಯಿಂಗ್ ಮಾಡೋ ಅಭ್ಯಾಸ ಇದೆ ಅವಳಿಗೆ, ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ. ನನಗಂತೂ ಆ ಡ್ರಾಯಿಂಗ್ ನೋಡಿ ಇಷ್ಟ ಆಯಿತು. ತುಂಬ ಇಷ್ಟ ಆಗಿದ್ದು ಅಂದರೆ ಈ ಡ್ರಾಯಿಂಗು ನಂಗೆ ತುಂಬ ಇಷ್ಟ ಆಯಿತು ಡ್ರಾಯಿಂಗು. ನನಗೋಸ್ಕರ ತಿರ್ಗಾ ಒಂದು ಬಿಡಿಸಿದ್ಲು ಮೊಬೈಲ್ ನೋಡ್ಕೊಂಡು ಅಲ್ಲೇ ಆನ್ ಸ್ಪಾಟಲ್ಲೇ, ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ತುಂಬ ಡ್ರಾಯಿಂಗ್ ಬುಕ್ಸ್ಗಳೆಲ್ಲ ಇಟ್ಟಿದ್ದಾಳೆ. ಅವಳ ಹೆಸರು ಮೌಲ್ಯಾನಂದನ್ ಅಂತ ನೋಡಿ. ನೆಕ್ಸ್ಟ್ ಒಂದು ವೀಡಿಯೋ ತೋರಿಸಿದ್ನಲ್ಲ ಸ್ಟಾರ್ಟಿಂಗ್ ಫಸ್ಟು, ಅದನ್ನು ಅವಳು ಸ್ಪಾಟಲ್ಲೇ ಬಿಟ್ಟು ತೋರಿಸಿದ್ದು ವೀಡಿಯೋ ಇದು ನೋಡಿ. ಸ್ಪಾಟಲ್ಲಿ ಹೆಂಗಿದೆ ಹಂಗೆ ಡ್ರಾಯಿಂಗ್ ಮಾಡಿದ್ಲು. ಅವಳು ಖುಷಿ ಆಯಿತು. ಅವಳು ಮಾತಾಡಿದ್ಲು, ನಿಮ್ಮ ವ್ಲಾಗಲ್ಲಿ ನನ್ನ ತೋರಿಸ್ತೀಯಮ್ಮ ಅಂತಂದ್ಲು. ತೋರಿಸ್ತೀನಿರಪ್ಪ ಅಂತ ತೋರಿಸ್ದೆ ನೋಡಿ. ಅವಳಿಗೂ ಖುಷಿ ಆಯಿತು, ಹುಡುಗರಿಗೆಲ್ಲ ತುಂಬ ಖುಷಿ ಪಟ್ಟರು. ಮತ್ತು ಅವಳಿಗೆ ಫಿ ಅಂದರೆ ಡ್ರಾಯಿಂಗ್ ಕ್ಲಾಸು, ಆಮೇಲೆ ಡ್ಯಾನ್ಸ್ ಕ್ಲಾಸು ಅದೆಲ್ಲ ತುಂಬ ಇಷ್ಟ. ಹೋಗ್ತಾಳೆ ಅವಳು ಯಾವಾಗ್ಲೂ. ಓದೋದ್ರಲ್ಲೂ ಅಷ್ಟೇ ಟಾಪರು, ಚೆನ್ನಾಗಿ ಓದ್ತಾಳೆ. ನೋಡಿ, ಇದು ಫಿಶ್ ಟ್ಯಾಂಕು, ಫಿಶ್ ನಾಲ್ಕು ಫಿಶ್ ಇದೆ. ಇದೆಲ್ಲ ಡ್ರಾಯಿಂಗ್ಗಳು. ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಯಾರು ವೀಡಿಯೋ ಅರ್ಧದಲ್ಲೇ ನೋಡಬೇಡಿ, ಪೂರ್ತಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. Thank you.